Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮೂರನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿ ಕನ್ನಡ, ಈ ಪುಸ್ತಕದಲ್ಲಿನ ಪಾಠ ಒಂದು ತುತ್ತೂರಿ, ಇದು ಪದ್ಯ ಭಾಗ, ಇದರ ಪ್ರಶ್ನೋತ್ತರಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಪದಗಳ ಅರ್ಥ. ಕಾಸು, ಕಾಸು ಅಂದರೆ ಹಣ. ಜಂಭ, ಜಂಬ ಅಂದರೆ ಅಹಂಕಾರ. ಹಾಳಾಗು, ಹಾಳಾಗು ಅಂದರೆ ಕೆಟ್ಟು ಹೋಗು. ಸದ್ದು, ಸದ್ದು ಅಂದರೆ ಸಪ್ಪಳ. ಸಂಜೆ, ಸಂಜೆ ಅಂದರೆ ಅದರ ಅರ್ಥ ಸಾಯಂಕಾಲ, ಈವ್ನಿಂಗ್. ಓಕೆ, ಈಗ ಟಿಪ್ಪಣಿ. ತಗಡು, ತಗಡು ಅಂದರೆ ತೆಳುವಾದ ಲೋಹದ ಹಾಳೆ. ಕೊಳ, ನೀರಿನ ತಾಣ ಅಥವಾ ಕೆರೆ. ತುತ್ತೂರಿ, ತುತ್ತೂರಿ ಅಂದರೆ ಅದೊಂದು ಊದುವ ವಾದ್ಯ. ಸರಿಗಮ ಪದನಿ, ಸಂಗೀತದ ಏಳು ಸ್ವರಗಳು. ಇವು ಪದಗಳ ಅರ್ಥ ಮತ್ತು ಟಿಪ್ಪಣಿ ಆಯಿತು. ನೆಕ್ಸ್ಟ್ ಈಗ ಒಂದು ವಾಕ್ಯದಲ್ಲಿ ನೋಡೋಣ. ಅಭ್ಯಾಸ ಅ, ಕೆಳ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಕಸ್ತೂರಿಯು ಏನನ್ನು ಕೊಂಡನು? ಉತ್ತರ, ಕಸ್ತೂರಿಯು ತುತ್ತೂರಿಯನ್ನು ಕೊಂಡನು. ಪ್ರಶ್ನೆ ಎರಡು, ಕಸ್ತೂರಿ ಎಲ್ಲಿ ತುತ್ತೂರಿ ಊದಿದನು? ಉತ್ತರ, ಕಸ್ತೂರಿಯು ಕೊಳದ ಬಳಿ ತುತ್ತೂರಿ ಊದಿದನು. ಪ್ರಶ್ನೆ ಮೂರು, ಕಸ್ತೂರಿಯು ತುತ್ತೂರಿಯನ್ನು ಯಾವಾಗ ಊದಿದನು? ಕಸ್ತೂರಿಯು ತುತ್ತೂರಿಯನ್ನು ಸಂಜೆಯಲ್ಲಿ ಊದಿದನು. ಪ್ರಶ್ನೆ ನಾಲ್ಕು, ಜಂಭದ ಕೋಳಿ ಯಾರು? ಉತ್ತರ, ಜಂಭದ ಕೋಳಿ ಕಸ್ತೂರಿ. ಪ್ರಶ್ನೆ ಐದು, ಜಂಭದ ಕೋಳಿಗೆ ಏಕೆ ಗೋಳಾಯಿತು? ಜಂಬದ ಕೋಳಿಗೆ ಏಕೆ ಗೋಳಾಯಿತು? ಉತ್ತರ, ತುತ್ತೂರಿ ಹಾಳಾಗಿದ್ದರಿಂದ ಜಂಬದ ಕೋಳಿಗೆ ಗೋಳಾಯಿತು. ತುತ್ತೂರಿ ಹಾಳಾಗಿದ್ದರಿಂದ ಜಂಬದ ಕೋಳಿಗೆ ಗೋಳಾಯಿತು. ಪ್ರಶ್ನೆ ಆರು, ತುತ್ತೂರಿ ಏನಾಯಿತು? ಉತ್ತರ, ತುತ್ತೂರಿ ಹಾಳಾಯಿತು. ಇನ್ನು ತುತ್ತೂರಿ ಹಾಳಾಯಿತು. ಅಭ್ಯಾಸ ಇ, ಈ ಕಥೆಯನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಬೀರೂರಿನಲ್ಲಿ ರಾಮಣ್ಣ ಎಂಬ ಕಟ್ಟಿಗೆ ವ್ಯಾಪಾರಿಯು ವಾಸಿಸುತ್ತಿದ್ದನು. ಅವನು ತುಂಬ ಬಡವನಾಗಿದ್ದನು. ಅವನು ಪ್ರತಿದಿನ ಬೆಳಗ್ಗೆ ಕಾಡಿಗೆ ಹೋಗಿ ಒಣ ಮರವನ್ನು ಕಡಿದು ತರುತ್ತಿದ್ದನು.
ಪೇಟೆಯಲ್ಲಿ ಕಟ್ಟಿಗೆ ಮಾರಿ ಜೀವನ ನಡೆಸುತ್ತಿದ್ದನು. ಅವನು ಎಂದೂ ಹಸಿ ಮರವನ್ನು ಕಡಿದವನಲ್ಲ. ಇದಕ್ಕಾಗಿ ವನದೇವತೆಯು ಅಕ್ಷಯ ಪಾತ್ರೆಯನ್ನು ನೀಡಿದಳು. ಇದರಿಂದ ರಾಮಣ್ಣ ಶ್ರೀಮಂತನಾದನು. ಈಗ ಈ ಕಥೆಯನ್ನು ಓದಿದ್ವಲ್ಲ, ಇವಾಗ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ಒಂದು, ರಾಮಣ್ಣ ಯಾರು? ರಾಮಣ್ಣ ಕಟ್ಟಿಗೆ ವ್ಯಾಪಾರಿ. ರಾಮಣ್ಣ ಎಲ್ಲಿ ವಾಸಿಸುತ್ತಿದ್ದನು? ರಾಮಣ್ಣ ಬೀರೂರಿನಲ್ಲಿ ವಾಸಿಸುತ್ತಿದ್ದನು. ರಾಮಣ್ಣ ಯಾವಾಗ ಕಾಡಿಗೆ ಹೋಗುತ್ತಿದ್ದನು? ಉತ್ತರ, ರಾಮಣ್ಣ ಪ್ರತಿದಿನ ಬೆಳಗ್ಗೆ ಕಾಡಿಗೆ ಹೋಗುತ್ತಿದ್ದನು. ಪ್ರಶ್ನೆ ನಾಲ್ಕು, ವನದೇವತೆಯು ರಾಮಣ್ಣನಿಗೆ ಅಕ್ಷಯ ಪಾತ್ರೆಯನ್ನು ಯಾಕೆ ನೀಡಿದಳು? ರಾಮಣ್ಣ ಎಂದೂ ಹಸಿ ಮರವನ್ನು ಕಡಿದವನಲ್ಲ. ಅದಕ್ಕಾಗಿ ವನದೇವತೆಯು ರಾಮಣ್ಣನಿಗೆ ಅಕ್ಷಯ ಪಾತ್ರೆ ನೀಡಿದಳು. ಈಗ ಭಾಷಾಭ್ಯಾಸ, ಅದರಲ್ಲಿ ಕನ್ನಡ ವರ್ಣಮಾಲೆಗಳು. ಪ್ರಶ್ನೆ ಒಂದು, ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ಕನ್ನಡದ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಪ್ರಶ್ನೆ ಎರಡು, ಕನ್ನಡ ವರ್ಣಮಾಲೆಯ ಅಕ್ಷರಗಳನ್ನು ಎಷ್ಟು ಗುಂಪುಗಳಾಗಿ ವಿಂಗಡಿಸಲಾಗಿದೆ? ಉತ್ತರ, ಕನ್ನಡ ವರ್ಣಮಾಲೆಯ ಅಕ್ಷರಗಳನ್ನು ಒಟ್ಟು ಮೂರು ಗುಂಪುಗಳ ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಪ್ರಶ್ನೆ ಮೂರು, ವ್ಯಂಜನಾಕ್ಷರಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಕೊಟ್ಟಿರುವಂತಹ ಇಲ್ಲಿ ಚೌಕಗಳಲ್ಲಿ ನಾವು ವ್ಯಂಜನಗಳನ್ನು ಬರಿಬೇಕು. ನೋಡಿ, ಈ ರೀತಿ ಈ ಚೌಕಗಳಲ್ಲಿ ವ್ಯಂಜನಾಕ್ಷರಗಳನ್ನು ಮಾತ್ರ ನಾವು ಬರಿಬೇಕು. ನೆಕ್ಸ್ಟ್ ಪ್ರಶ್ನೆಯಲ್ಲಿ ನಾವು ಸ್ವರಗಳನ್ನು ಆರಿಸಿ ಬರಿಬೇಕು. ಈಗ ಭಾಷಾ ಚಟುವಟಿಕೆ. ಅ ಅ ಪಟ್ಟಿಯಲ್ಲಿನ ಶಬ್ದಗಳಲ್ಲಿನ ಬಿಡಿಸಿರುವ ರೂಪವನ್ನು ಬಿ ಪಟ್ಟಿಯಲ್ಲಿನ ಶಬ್ದಗಳಿಗೆ ಸರಿ ಹೊಂದಿಸಿ ಬರೆಯಿರಿ. ಇದು ಮ್ಯಾಚ್ the following. Okay, ಒಂದು ಪಾಲು ಪ್ಲಸ್ ಆಯಿತು ಪಾಲಾಯಿತು, ಬೋಳು ಪ್ಲಸ್ ಆಯಿತು ಬೋಳಾಯಿತು, ಹಾಳು ಪ್ಲಸ್ ಆಯಿತು ಹಾಳಾಯಿತು, ಗೋಳು ಪ್ಲಸ್ ಆಯಿತು ಗೋಳಾಯಿತು. ಅಭ್ಯಾಸ ಆ, ಈ ಪದ್ಯದಲ್ಲಿ ಬರುವ ಪ್ರಾಸ ಪದಗಳನ್ನು ಹುಡುಕಿ ಬರೆಯಿರಿ. ಮಾದರಿ ಹಾಳಾಯಿತು ಗೋಳಾಯಿತು, ಈ ಥರ. ಅಂದರೆ ಪ್ರಾಸ ಪದಗಳು ಅಂದರೆ ರೈಮಿಂಗ್ ವರ್ಡ್ಸ್. ಓಕೆ, ತುತ್ತೂರಿ ಕಸ್ತೂರಿ, ಬೀದಿಯಲ್ಲಿ ರೀತಿಯಲ್ಲಿ, ಪಾಲಾಯ್ತು ಬೋಳಾಯ್ತು, ನೋಡಿದನು ಮಾಡಿದನು. ಓಕೆ, ಈಗ ಅಭ್ಯಾಸ ಈ ನೀಡಿರುವ ಪ್ರಾಸಪದಗಳಿಂದ ಸರಿಯಾದುದನ್ನು ಆರಿಸಿ ಬಿಟ್ಟ ಸ್ಥಳ ತುಂಬಿರಿ ಅಂತ ಇದೆ. ಇಲ್ಲಿ ಪ್ರಾಸಪದಗಳನ್ನು ನಾವು ಬರಿಬೇಕು. ನೋಡಲು ಬೇಕು ಕಣ್ಣು, ತಿನ್ನಲು ಬೇಕು ಹಣ್ಣು, ಹಾರುತ್ತ ಬಂತು ಹಕ್ಕಿ, ತಿಂದಿತು ಕಾಳನ್ನು ಹೆಕ್ಕಿ, ಅನ್ನಕ್ಕೆ ಬೇಕು ಸಾರು, ಕುಡಿಯಲು ಬೇಕು ನೀರು, ಬೌ ಬೌ ಬೊಗಳಿತು ನಾಯಿ, ತೆರೆಯಿತು ತನ್ನಯ ಬಾಯಿ. ಇಲ್ಲಿಗೆ ನಮ್ಮ ತುತ್ತೂರಿ ಪದ್ಯದ ಎಲ್ಲ ಅಭ್ಯಾಸಗಳು ಮುಕ್ತಾಯವಾಗಿವೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳನ್ನು ಹಾಗೆ ನೋಟ್ಸ್ಗಳನ್ನು ನೀವು ನಿಮ್ಮ ಬೇಕು ಅಂತ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.